ಮೂಲ ತುಳುವ ನೆಲತ ಧರ್ಮದೈವದ ಸಂಧಿದ ನಮ್ಮ ಪೋಯ ನಂಡ ನಮಕ್ ಮಾತೆರೆಗ್ಲ ತಾಂಕಂಡ ತಮ್ಮಲೆ ಪೆದ್ದಂಡಪ್ಪೆ ಏತು ಮಲ್ಲ ರಾಜಂದೈವೆತ್ತಂಡ್ಲ ಆ ರಾಜಂದೈವದ ಚಾಕಿರಿಗೆ ಬುಡುಕೊರುಡೊಂದಂಡ ಎರಿಗೆಂಡ ಧರ್ಮದೈವ ಪಂಜುರ್ಲಿ ಮಾತ್ರ. ಸರಿಯತೆ ಸರಿಯತ? ಪ್ರತಿ ವರಿಯಗ್ಲ ಕುಟುಂಬಗೂ ತಿರ್ಲಾಯಿನ ರೋಮಡು ರೋಮಡುಂಡಾಯಿನ ಮಾಯೇರಿಕೆಂಡ ಧರ್ಮದೈವ ಪಂಜುರ್ಲಿ ಆಯಗ ನಮ್ಮ ತರೆ ತಗ್ಗಾವಡು. ತೆನ್ಕಾಯಿ ಬಡಕಾಯಿ ಪಣಪನ ರಡ್ಡು ಮರ್ಗಿಲಿನ ಪಾಲು ಮಲ್ಪೊಡ್ಡ ದುಂಬು ತುಳುನಾಡು ಸಿರಿಮುಡಿಯರ್ನ ರಾಜಂದೈವದ ಒಂಜಿ ಸಂದಿಡ ಬರ್ಪುಣ ಬಿರ್ದಾಳಿಡು ಬರ್ಪುಂಡು. ಎಂಚ ಬರ್ಪುಂಡು ಕೆಂಡ ತುಳು ರಾಜ್ ತುಳು ರಾಜ್ಯದ ವ್ಯಾಪ್ತಿದ ಅಳತೆ ಐಟುಂಡು. ರಾಮೇಶ್ವರ ಗಡಿಡ್ದ ನೀಲೇಶ್ವರ ಗಡಿ, ನೀಲೇಶ್ವರ ಗಡಿಡ್ದ ಅಂಕೋಲ ಗಡಿ, ಮುಡೈ ಘಟ್ಟ ಪಡ್ಡಾಯಿ ಕಡಲು ಒಂದು ತುಳುವಪ್ಪೆನ ಉಡಲು ಎಂದು ನುಡಿ ಕಟ್ಟುಂಡು. ಇಂಚಾನಗ ನನ್ಕ್ ತೆನಕಾಯಿ ಮಲ್ ಬಡಕಾಯಿ ಪಂಡ ಬಾರ್ಕೂರು ಮಂಗಳೂರು ಪಣಪನಂಚೊತ್ತನ ಕಟ್ಟು ಆನಿದ ಕಾಲುಡು ಆಡಳಿತದ ವ್ಯವಸ್ಥೆಗೆ ಅನುಕೂಲ ಆಪಿನಲ್ಕ ವಿಭಾಗ ಮಲ್ತಿನ ಮಾತ್ರ ತಂದೆ. ಬಡಕಾಯಿಡು ಏತು ಜಾಗೆದ ಪುದರುಂಡ ತೆನ್ಕಾಯಿಗೆ ಬೊಂಡ ಅವೇ ಜಾಗೆದ ಪುದರ್ ನಂಗೆ ತುಯ್ಯರ ತಿಕ್ಕೊಂಡು ನಾಡೊಂದು ಬೊಂಡ ಆ ಪುದರ್ಲು ತಿಕ್ಕೊಂಡು ನಂಗೆ ಅಂಚಾಯನೆಡ್ದ ಅವರ ಭಾರಿ ಪೊರ್ಲುದ ನುಡಿಕಟ್ಟು ದೈವದ ಕೊಡಿಯಟ್ಟುಂಡು. ತೆನ್ಕಾಯಿ ರಾಜ್ಯದ ಕಟ್ಟು, ಬಡಕ ರಾಜ್ಯದ ಹುಟ್ಟು. ಎನ್ನ ತಿಳುವಳಿಕೆದ ಮೂಸೆಡಿ ಎಂಚಿನುಂಡು ಅವನೇ ಅನ್ ಪನ್ಪುನವು. ಬೊಕ್ಕ ಕತ್ತಲ್ಸಾರ ಪಂಡಿನವೇ ಸರಿ ಪಣಪುನಂಚೊತ್ತಿನ ಉದ್ದಟತನಲ ಅಹಂಕಾರಲ ಎನಡೆಚ್ ಯಾನ ಎನ್ನ ಅಮ್ಮೆರು ಎನ್ನ ಅಜ್ಜರು ಆತ ಮಾತ್ರ ತಂದೆ ಹಿರಿಯ ಗಡಿಬತ್ತಿನಕ್ಲು ಮಕ್ಳ ಜಾನಿಲ್ಲ ನೇರ್ದಂತೆ ಎಲ್ಲಿ ಒಪ್ಪುನಗನಂತೆ ಸಂಶೋಧನೆದ ಗುಣ ಇತ್ತಿನೆಟ್ಟಾತ್ರ ನಮಕ್ ಮುಲ್ಕಿ ಮೂಜಿನಾಡದ ಅಂಚಿ ನಮ ಪೋಯನ್ನಂಡ ಇರಗ ನೇಮ ಪಣಪುನ ಶಬ್ದ ಬರ್ಪುಂಡು. ಐಡ್ದು ಇಂಚಿ ನಮ ಬತ್ತನ್ನಂಡ ಕೋಲ ಪಣಪುನ ಶಬ್ದ ಬರ್ಪುಂಡು. ಕೋಲ ಪಣಪುನವ ಅಂಚಿ ಇಜ್ಜ ಕೆಂಡ ಅಂಚಿ ಉಂಡು ಆಂಡ ಈ ಕಟ್ಟುಪಾಡಲಿನ ಅತಿ ಹೆಚ್ಚವಾದ ಅನುಷ್ಠಾನ ಕ್ರಮ ಇತ ಕಾರಣವರ್ಣಕುಲು ನಂಗೆ ತಿಕ್ಕುನ ಅಂಚಿ ಮುಲ್ಕಿ ಮೂಜಿನ ತಪ್ಪುಂದಂಡ ಬರಡು ಸರಿಯತೆ ಅಂಚಿ ತಿಕ್ಕುನು. ಬೊಕ್ಕೋ ಈ ನೇಮ ಕಟ್ಟು ನಕಲೆಡ್ಲ ಒಂಜಾತ್ ಮುದ್ರೆ ದೀಪನ ಕ್ರಮ, ಗಡಿಪತಿ ನಕಲಿಗೆ ಮುದ್ರೆ ದೀಪನ ಕ್ರಮಕುಲು ಒಂದು ಪೂರ ನಮಕ ಅಂಚಿಡು ಜಾಸ್ತಿ ತಿಕ್ಕುನು. ಕಾರುಗು ಕಾರುಂಗಿಲ, ತರೆಕು ಜುಟ್ಟು, ಕೈಕು ಮುದ್ರೆ ಒಂದು ದೀಪನಂಚುತ್ತನ ಕ್ರಮ ಉಂಟು. ದುಂಬಿತ ಮುದ್ರೆ ಅಂದು ಹೊಸ ಶಬ್ದ ಆತನ ದುಂಬು ಬಳೆ ಸರಪುಳಿ ಅಂತ ಪುದರೈಕ್ ಇಂಚ ದೀವಡು ನಂಡ ದುಂಬುದ ನಿಯಮ, ನೇಮ ಬಂಡ ನಿಯಮ, ಅವಾ ನಿಯಮ. ಉದಾಹರಣೆಗೆ ಯಾನು ಬೊಕ್ಕೋರಿನ ಉದಾಹರಣೆ ಕೊರ್ಪು ನೆಡೆದು ಎನನೆ ಯಾನು ಕೊರಡಾಪು ಎಂಕ್ಲ ಪದ್ನಾಜಿ ಜಾಗೆಂಡು ಎಂಕ್ಲೆಗ ಆ ಜಾಗೆಗೆ ಒಂಜಿ ಪುರಾಪುಂಡು. ಇಂಚ ಎಂಕಲ್ ಒಂಜಿ ಒಂಜಿ ಕ್ಷೇತ್ರದ ಬಣ್ಪುಂದಂಡ ಒಂಜಿ ಕಾಂತೆ ಅಂತ ಎಂಕಲ್ನ ಆವಡುಂತಂಡ ಆ ಕ್ಷೇತ್ರದ ದುಂಬುದಕುಲು ಹಿರಿಯಾಯಿನಾರ ಕಟ್ಟದ ಕರಿದಾಯಿ ಬೊಕ್ಕೋ ಕಟ್ಟದಾಯಿ ಬೊಕ್ಕ ಬೊಕ್ಕೊರಿಯನ ಆಯ್ಕೆ ಮಲ್ಪೊಂಡ ಪೂ ಕಟ್ಟದ ಕ್ರಮುಂಡು. ಅವು ಬೊಲ್ದು ಪೂ ಕೆಂಪು ಪೂ ಅರ್ದು ಪೂ ಕಟ್ಟದೆತ್ತದು ಇಂಬೆ ಆವು ಪಣಪನ ಆಯ್ಕೆ ಆಯ್ ಬೊಕ್ಕೋ ಇಡೀ ರಾಜ್ಯ ಸೇರಂಡು ನೂಲುಪಾಡಿ ನಡೆದ ಬತ್ತಿನ ದೋಲುಪಾಡಿನರೆ ಬಿಟ್ಟ ರಾಜ್ಯ ಸೇರ್ದು ಆಯೆ ತುದೆ ನೀರು ಮೀದು ಬತ್ತದು. ಒಂಜಾತ ಕ್ಷೇತ್ರದ ತೆಂಗ್ಲ ಪೆರಡಂಡ ಕುಡುಮ ತೀರ್ಥ ಅಂದುಂಡು, ಕುಡುಮ ಕಟ್ಟ ಅಂದುಂಡು, ಅವಳು ಮೀದು ಬತ್ತದು. ಬೇರೆ ಮೇರೆ ಇತ್ತಿನ ಕ್ಷೇತ್ರ ಎಂಗಲ ಬೇರೆ ಮೇರೆ ಇತ್ತನ ಬೇರೆ ಮೇರಿನ ನಡೆಟಿತ್ತನ ಚಿತ್ತನ ಕೊಡಿಮರದ ಮುದೆಲ್ಡು ದೈವಾರಾಧನೆ ಕೊಡಿಮರ ಎತ್ತಂಡ ಕೊಡಿಮರದ ಇಜ್ಜಿಂದಂಡ ಆ ಊರ್ದ ದೇವಸ್ಥಾನದ ಕೊಡಿಮರದ ಮುದೆಲ್ಡು ಆರೇನ ಆಯನ ದೇವರಿಗೆ ನವಕ ಅತ್ತಂಡ ಬೆರುಮೆರೆಗೆ ನವಕ ಇಂಬಾಗ ಕಲಶ ಮೈತದು. ಐದು ಬೊಕ್ಕೋ ಆಯಗೆ ಬಲೆ ಸರಪೊಳಿ ದೀಪನಂಚತ್ತನ ಕ್ರಮ ಉಂಡು. ಆಯ ಮೈಲೆ ಮಾತದ ಮಡಿ ತುತ್ತದು ಬರಡು ಆ ಚಂಡಿನ ಮಾತದು ಮಡಿ ತುತ್ತದು ಬತ್ತದು ಪೊಸಮನೆಟ ಕುಲ್ಲಾದು ರಾಜ್ಯ ಸೇರಿದ ಮುದ್ರೆನ ದೀದು ಆಯಗ ಪುರಾಪು ಲೆಪ್ಪುನ ಕ್ರಮ ಉಂಡು. ಮೂಜಿ ಸರ್ತಿ ಪುರಾಪು ಲೆಪ್ಪುನೊಂದು ಗಡಿಪತಿನಕಲ ಕ್ರಮನೇ ಬೇತಂಡು ಅಕ್ಲೆ ಮುದ್ರೆ ದೊಂಗಿಲ ದೀಪನಿಂಚಿತ್ತನ ಕ್ರಮಕುಲುಂಡು. ಅಂಡ ಐಕ್ ಸಾಮ್ಯತೆ ಉಂಡು. ಪುರಾಪು ಲೆಪ್ಪುನ ಕ್ರಮ ಉಂಡು. ಕಾಂತ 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 ಅಂದ್ ಮೂಜಿ ಸರ್ತಿ ಪುರಾಪು ಲೆತ್ತಂಡ, ಮಂಜ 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 ಅಂದ್ ಪುರಾಪು ಲೆತ್ತಂಡ, ಮಾರು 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 ಅಂದ್ ಪುದರ್ಲೆತ್ತಂಡ. ಐದೊಕ ದುಂಬುದ ಕಟ್ಟೆ ಎಂಚಗೆಂಡ ಎಂಕ್ಲೆಗೆ ಅಂಗಿ ಬಾಡ್ರೆಜ್ಜಿ, ಕಾರಿಗೆ ಕಡವು ಪಾಡ್ರೆಜ್ಜಿ, ಇತ್ತೆ ಅಂಗಿ ಪಾಡುವ ಕಡವು ಪಾಡುವ ಅನಿವಾರ್ಯ ಇಂಚಾತಂಡು ನಮ್ಮ ಪಾಡುವ. ಐದು ಒಕ್ಕ ಎರು ತಾಡ್ರೆ ಬಲ್ಲಿ, ಗೊಬ್ಬರದ ಬಟ್ಟೆ ತುಂಬೆರೆ ಬಲ್ಲಿ, ಸೂತಕದಗಲು ಸೋಕೆರೆ ಬಲ್ಲಿ, ನಾಯಿ ತುಚ್ಚೆರೆ ಬಲ್ಲಿ, ಕರ್ಪಿಲ್ಗೆ ಪೋಯರೆ ಬಲ್ಲಿ, ಕರ್ಪಿಲ್ ಬಂಡ ಜೈಲು ಕರ್ಪಿಲ್ಗೆ ಪೋಯರೆ ಬಲ್ಲಿ. ಐದು ಒಕ್ಕ ಕುಡಂಜಿ ಬಾರಿ ಕಠಿಣ ವೃತ ಇತ್ತಂಡೈಟ್ ಇರ್ಲಿಗೆ ಎಂಗುಲು ಉಪಹಾರ ದೇತೊಂಡ ದೈವದ ನಂದಾದೀಪ ಅತ್ತಂಡ ದೇವರನ ನಂದಾದೀಪದ ಬತ್ತಿನ ವೈತ ಐಕೆ ಎಣ್ಣೆ ಮೈತದು. ಆ ದೀಪದ ಎದುರೇ ಎಂಗುಲು ಒಣಸು ಕುಲ್ಲೋಡು ಉಪಹಾರ ಕುಲ್ಲೋಡು. ಆ ಪೊರ್ತುಡು ನಂದಾಲ ತೆಕ್ಕನಂದಂಡ ಮನದನೆ ಅವೇ ಪೊರ್ತುವರೆ ಮುಟ್ಟೋ ಎಂಕುಲು ಬಂಜಿಗದಾಲ ದೆತೊಂಡ್ರಜ್ಜಿ ಎಣ್ಣೆ ಪೂಜೆದ ಮೀದು ಇತ್ತದ ಸಂಸ್ಕೃತ ಭಾಷೆ ಅನ್ಕೊಂಡ ಅಭ್ಯಂಗ ಸ್ನಾನ ಮಲ್ತದೆ. ಐದು ಒಕ್ಕ ದೈವ ಅವಡು ದೇವರನ ತಾರೀಕು ಬೊಲ್ದು ಪೂದಿದು ಐದು ಒಕ್ಕ ಎಂಕುಲು ಫಲಾರ ದೆತೊಂಡ ಚೆತ್ತನ ಕಟ್ಟು ಓಡೆ ಮುಟ್ಟಗೆಂಡ ಎಂಕಲಿಗೆ ಎಂಕಲ್ನ ಜೋಳಿಗೆಡು ಎಂಕಲ ಬಟ್ಟಲು ಚೊಂಬು ಎಂಕಲು ಪತೊಂಬೋಡು ಇನಿಕಲ ಎಂಕಲ ಸಮುದಾಯ ಚಿಪ್ಪಾರು ಮಾರುವಣ್ಣನ ಬುಂಡ ಬೇತೇರ್ಲವಿನ ಪಾಲ ಪೂರ್ತಿ ಪಾಲನೆ ಮಲ್ಪರೆ ಅವಕಾಶ ಇಜ್ಜಿ ಎಂಕುಲು ಅಪರಾಧಿಲ ಆದುಲ್ಲ. ಪೂರ್ಣ ಪಾಲನೆ ಮಲ್ಪರೆ ಎಂಕ್ಲೆಗ ಪೂಜಿ ಕಾಲ ದೇಶ ಪರಿಸ್ಥಿತಿದ ಅನ್ವಯ ಅಪರಾಧಿಲ ಆದುಲ್ಲ. ಆ ಪೂರ ಎಂಕಲ ಮುದ್ರಾಂಕಿತಡು ಒಂಜಾತ್ ನಿಯಮನಿಷ್ಠೆಡು ಪೂರ್ಣ ಮಲ್ಪರೆ. ಈ ನಿಯಮಲು ಅಂಚಿದ ಮರ್ಗಿಲ್ಗೆ ಜಾಸ್ತಿ, ಕಾರಣವರ್ಣಕಲ ಕಟ್ಟು ಜಾಸ್ತಿ. ಇಂಚಿದ ಮರ್ಗಿಲ್ಗೆ ಪೋನಾಗ ನಮ್ಮ ಅಮೆ ಸೂತಕೊಂಡು ಆಚರಣೆ ಅಂಚೆ ಅಮೆ ಸೂತಕದ ಆಚರಣೆ ಜಂಕಲ ಕುಟುಂಬಡು ಮರಣಾನಂದನಿಗ್ಲ ನೇಮ ಕಟ್ಟೋಲಿ ಅಮೆ ಸೂತಕದ ಕಟ್ಟಿಜ್ಜಿ ಆ ಕಟ್ಟೆಂಚೆ ಗೆಂಡ ಇಂಗ್ಲ ಮರಣ ಮುಟ್ರಜ್ಜಿ ಒಂಜಿ ವೇಳೆ ಮರಣ ಆದು ಏರ್ಲ ಇಜ್ಜಿ ಮಣಂದ ಇಂಗು ತಾರೆದ ಮರತ ತಾರೆದ ಮುದೆಲ್ಡು ಅಂತದ್ದು ನಿರ್ದೇಶನ ಮಲ್ಪೊಡು ಇಂಚಿತ್ತನ ಕಟ್ಟುವಣೊಂದು ಗಡಿಬತ್ತಿನ ಕಲೆಗಳ ಅವೇ ಕ್ರಮ ಕುಲಿಪುನು ಗಡಿಬತ್ತಿನ ಕಲೆಗಳ ಅವೇ ಕ್ರಮ ಕುಲಿಪುನು ಕಾರಣ ಬೇರಿನ ಕಲೆಗಳ ಅವೇ ಕ್ರಮ ಒಂದು ಪೂರ ನಮ್ಮ ತಮ್ಮನ್ನ ಶೆಟ್ರೆ ಬರೋದಿಲ್ಲೇರೆ. ಈ ಕ್ರಮೊಟ್ಟು ಈ ಕ್ರಮೊಟ್ಟು ಆಪುನಂಚಿತ್ತನ ಈ ನಿಯಮದ ಕಟ್ಲೆಲು ನಮ್ಮ ಅಂಚಿ ಜಾಸ್ತಿ ತೂಪ ಬೊಕ್ಕ ಇಂಚಿದ ಮರ್ಗಿಲ್ಗು ತುಂಡ ಈ ಮಕ್ಕಳ ಕಟ್ಟೆ ಅಳಿಯ ಕಟ್ಟೆ ಪಣಪುನ ಪದ್ಧತಿಲು ತುಂಡ ಒಂಜಾತ ಜನಕಲಿಗೆ ಮಕ್ಕಳ ಕಟ್ಟೆ ಜಾಸ್ತಿ ಉಂಡು ಅಂಚಿ ಅಳಿಯ ಕಟ್ಟು ಬಾರಿ ಪ್ರಧಾನವಾದ ಬರ್ಪುಂಡು ನಮ್ಮ ತೂಪುನ ದಂಡ ಒಂದು ಎನ್ನ ತಿಳುವಳಿಕೆದ ಮಟ್ಟಿಗೆ ಬೊಕ್ಕ ದೈವದ ಉದಿಪುಲೆನು ತೂನಾಗ ನೂದೆಟ್ಟು ನೂದು ಸರ್ತಿ ಯೋಚನೆ ಮಲ್ತಲ್ಲ ಬಡಕೈ ರಾಜ್ಯದ ಹುಟ್ಟು ಬಣಪನವು ಸರಿಯೇ ಉಂಡು. ಇತ್ತೆ ನಮ್ಮ ಉದಾಹರಣೆ ತೂಪುಂಡ ಲಕ್ಕೇಶಿರಿನ ಭಾನುಸೇನ ಬೆರಿಬತ್ತಂದು ಎಂಜಿನ ಬಣಪೆರ ಒಲ್ತು ಉದಿಪನಾಣಿಗೆ ಎಂಡ ಬಡಕಾಯಿ ಗಂಗೆ ಎಂದೇ ಬಣಪನೆ ಬಡಕಾಯಿ ಗಂಗೆ ಎಂದೇ ಬಣಪನೆ ಉದಿಪುಲು ಪುರ ಹೆಚ್ಚಿನ ಶಕ್ತಿ ಲೆಕ್ಕ ನಮ್ಮ ಬಡಕಾಯಿ ಮರ್ಗಿಲ್ದ ನಮ್ಮ ಲೆಕ್ಕೋಲೇನು ಕೊರಪ ಇತ್ತೆ ಪುರ ಬೇತೆ ಬೇತೆ ಕಡೆತ ಜಾಗ್ಲೇನು ಪನ್ಪ ಪನ್ಪೇರು ಅವ ಅವಲು ಮೂಲು ಪಣಪನ ಜಿಜ್ಞಾಸೆ ನಮಡುಂಡು. ಆ ಜಿಜ್ಞಾಸೆಗೆ ಉತ್ತರ ಕೊರ್ರೆ ಜನತ್ ಎನ್ನ ತಿಳುವಳಿಕೆದ ಮೂಸಿಡುಪುನು ತೆನ್ಕಾಯಿ ರಾಜ್ಯದ ಕಟ್ಟುಂದಂಡ ಬಡಕ ರಾಜ್ಯದ ಹುಟ್ಟು ಜಾತ ಕಟ್ಟುಪಾಡದ ಉಳೈ ಅಂಚಿ ಜಾಸ್ತಿ ಒಂದು ಇಂಚಿದ ಮರ್ಗಿಲಿ ಒಂಡ ಒಂತೆ ಕಟ್ಟುಪಾಡಲು ಒಂತೆ ಸಡಿಲಿಕೆ ಉಂಡು ಪಣಪುನ ರೀತಿ ಆದಿಪ್ಪು ಪಣಪುನವು ಎನ್ನ ಅಭಿಪ್ರಾಯ.